Hello friends, welcome to Lakshmiworld YouTube channel. Friends, ಇವತ್ತಿನ ರೆಸಿಪಿ ಮೊಟ್ಟೆ ಸಾಂಬಾರು ಮಾಡ್ತಾಯಿದ್ದೀನಿ. ಮೊಟ್ಟೆ ಸಾಂಬಾರು ಏನು ಸ್ಪೆಷಲು ಅಂತ ಕೇಳ್ತಿದ್ದೀರಾ? ಹಾಗೇನಿಲ್ಲ, ಮೊದಲು ಅಂದರೆ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದ ಹಿಂದೆ ಹೇಗೆ ಹಳ್ಳಿಗಳ ಕಡೆ ಮೊಟ್ಟೆ ಸಾಂಬಾರು ಮಾಡ್ತಾಯಿದ್ರು ಆ ಥರ ಒಂದು ಮೊಟ್ಟೆ ಸಾಂಬಾರು ಮಾಡ್ತಾಯಿದ್ದೀನಿ. ತಿನ್ನೋಕ್ಕೂ ಸೂಪರಾಗಿ ಮೊಟ್ಟೆ ಸಿಗುತ್ತೆ. ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಈಗ ಮೊದಲಾಗಿ ಫಸ್ಟು ಮಸಾಲೆ ರುಬ್ಕೊತಾ ಇದ್ದೀನಿ. ಮಸಾಲೆಗೆ ಎರಡು ಚಿಕ್ಕ ಈರುಳ್ಳಿ, ಒಂದು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಸ್ವಲ್ಪ ಪುದೀನ ಸೊಪ್ಪು ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಕೊತ್ತಂಬರಿ ಮತ್ತು ಪುದೀನಾನ ಸ್ವಲ್ಪ ಹಾಕ್ಕೊತಾ ಇದ್ದೀನಿ, ಯಾಕಂದರೆ ತುಂಬ ಜಾಸ್ತಿ ಆದರೆ ಕಲರ್ ಚೇಂಜ್ ಆಗಿಬಿಡುತ್ತೆ ಸಾಂಬಾರ್ದು ಅಂತ. ಚಿಕ್ಕ ಬೌಲ್ನಲ್ಲಿ ಕಾಯಿ ತುರಿ, ಸ್ವಲ್ಪ ಹಸಿ ಶುಂಠಿ, ಎರಡು ಪೀಸು ಚಕ್ಕೆ, ಲವಂಗ ಎರಡು, ಸಾಂಬಾರು ಪುಡಿ ಎರಡು ಸ್ಪೂನು, ಒಂದು ಸ್ಪೂನು ಹುರ್ಗಡ್ಲೆ. ಸಾಂಬಾರು ಪುಡಿ ಅಂದರೆ ಸಾರಿ, ನಾನು ಮಟನ್ ಸಾಂಬಾರು ಪುಡಿ ಯೂಸ್ ಮಾಡ್ತಾಯಿದ್ದೀನಿ ಮೊಟ್ಟೆ ಸಾಂಬಾರಿಗೆ. ಇವಾಗ ನೀರು ಮಿಕ್ಸ್ ಮಾಡಿಕೊಂಡು ರುಬ್ಕೊಂಬರೋಣ. ನೋಡಿ, ಇವಾಗ ನುಣ್ಣಗೆ ರುಬ್ಬಿ ರೆಡಿಯಾಗಿದೆ. ಇವಾಗ ಎರಡು ಸ್ಪೂನು ಎಣ್ಣೆ ಹಾಕೊಳ್ಳೋಣ ಒಂದು ಪಾತ್ರೆಯಲ್ಲಿ. ಒಂದು ಈರುಳ್ಳಿ, ಅರ್ಧ ಸ್ಪೂನಷ್ಟು ಕಸ್ತೂರಿ ಮೇಥಿ, ಒಂದು ನಿಮಿಷ ಈರುಳ್ಳಿದ ಹಸಿ ವಾಸನೆ ಹೋದ್ಮೇಲೆ ರುಬ್ಬಿರೋಂಥ ಖಾರ ಹಾಕೊಳ್ಳೋಣ. ಖಾರ ಒಂದ್ಸಲ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು, ಯಾಕಂದರೆ ತಳ ಹಿಡಿದ್ಬಿಡುತ್ತೆ. ಇವಾಗ ಜಾರಲ್ಲಿರೋ ಮಸಾಲೆನೂ ಹಾಕೊಳ್ಳೋಣ. ಸ್ವಲ್ಪ ನೀರು ಮಿಕ್ಸ್ ಮಾಡಿಕೊಂಡು, ನೀರು ಮಿಕ್ಸ್ ಮಾಡಾದ್ಮೇಲೆ ಒಂದು ಕುದಿ ಬರೋದಕ್ಕೆ ಬಿಡೋಣ. ಒಂದು ಪ್ಲೇಟಿಂದ ಮುಚ್ಚಿ ಸಿಮ್ಮಲ್ಲೇ ಬೆಂದರೆ ಸಾಕೋದು, ಕುದಿ ಬೇಗ ಬಂದ್ಬಿಡುತ್ತೆ. ನೋಡಿ, ಕುದಿ ಬರ್ತಾ ಇದೆ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ. ಉಪ್ಪು ಹಾಕಿದ್ಮೇಲೆ ಒಂದು ಸಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು, ನಿಮಗೆ ಸಾಂಬಾರು ತೆಳು ನೋಡಿಕೊಂಡು ಸ್ವಲ್ಪ ನೀರು ಮಿಕ್ಸ್ ಮಾಡ್ಕೊಳ್ಳಿ. ತುಂಬ ತೆಳುವಾಗಿ ಬರಬಾರ್ದು, ಮೀಡಿಯಮ್ ಇರಲಿ. ಮಾಮೂಲಿ ಸಾಂಬಾರು ಹದ ಏನಿರುತ್ತೆ ಅಷ್ಟಾದರೆ ಸಾಕು. ನೋಡಿ, ಕುದಿ ಬರ್ತಾಯಿದೆ, ಒಂದು ಕುದಿ ಬರ್ತಾಯಿದೆ. ಈಗ ಒಂದು ಕುದಿ ಬರುವಾಗ ಸ್ಟವ್ನ ಸಿಮ್ ಮಾಡಿಕೊಂಡು ನೀವು ಮೊಟ್ಟೆಗಳನ್ನ ಒಂದೊಂದಾಗೆ ಒಂದೊಂದಾಗೆ ಒಡೆದು ಒಡೆದು ಬಿಡ್ತಾ ಬರಬೇಕಾಗತ್ತೆ. ಕುದಿ ಬರುವಾಗ ನಿಮಗೆ ಮೊಟ್ಟೆ ಒಡೆದೋಗುತ್ತೆ ಅಂದರೆ ಸ್ಟವ್ ಆಫ್ ಮಾಡ್ಕೊಂಬಿಡಿ. ನಾನು ಸ್ಟವ್ ಆಫ್ ಮಾಡಿಕೊಂಡು ಮೊಟ್ಟೆನ ಬಿಡ್ತಾ ಬಂದಿದ್ದೀನಿ. ನಾನಿಲ್ಲಿ ನಾಲ್ಕು ಜನಕ್ಕಾಗಷ್ಟು ಸಾಂಬಾರನ್ನ ಮಾಡಿ ತೋರಿಸ್ತಿದ್ದೀನಿ. ಹಾಗೆ ಆರು ಮೊಟ್ಟೆನ ಹಾಕ್ಕೊತಾ ಇದ್ದೀನಿ ನಾನು. ಮೊಟ್ಟೆನ ಎಲ್ಲ ಒಡೆದಾಗಿ ಆದಮೇಲೆ ಒಂದು ಎರಡು ನಿಮಿಷ ಸ್ಟವ್ ಆನ್ ಮಾಡಿಬಿಡಿ. ಹಾಗೆ ಒಂದು ಪ್ಲೇಟಿಂದ ಮುಚ್ಚಿಟ್ರೆ ಸಾಕು.
ಫ್ರೆಂಡ್ಸ್, ಹಾಗೆ ಹೊಸದಾಗಿ ನನ್ನ ಚಾನಲ್ ಯಾರಾದರೂ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ಎರಡು ನಿಮಿಷ ಆದಮೇಲೆ ನಾನು ಪ್ಲೇಟ್ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಸಣ್ಣ ಕುದಿ ಬರ್ತಾ ಇದೆ. ಇಷ್ಟು ಕುದಿ ಬಂದರೆ ಸಾಕು, ಮೊಟ್ಟೆ ಸಾಂಬಾರು ರೆಡಿಯಾಗಿರುತ್ತೆ. ಬನ್ನಿ ತೋರಿಸ್ತೀನಿ ನಾನಿವಾಗ ಮೊಟ್ಟೆ ಹೇಗೆ ರೆಡಿಯಾಗಿದೆ ಅಂತ. ಬೇಯಿಸಿರೋ ಮೊಟ್ಟೆ ತಿನ್ನೋಕ್ಕೆ ಇಷ್ಟಪಡದೇ ಇರೋರು ಈ ಥರ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ನೀಟಾಗಿ ಬರುತ್ತೆ ಅಂದರೆ ಉಂಡೆ ಸಮೇತ ಅಷ್ಟೇ ನೀಟಾಗಿ ಬರುತ್ತೆ ಮೊಟ್ಟೆಗಳು. ಕರೆಕ್ಟಾಗಿ ರೆಡಿಯಾಗಿದೆ ಮೊಟ್ಟೆ ಸಾಂಬಾರು. ಈ ಥರ ಮೊಟ್ಟೆ ಸಾಂಬಾರು ನೀವು chapati, ರೊಟ್ಟಿ, ದೋಸೆ, poori, mudde, ಅನ್ನ ನೀವು ಯಾವುದಕ್ಕೆ ಬೇಕು ಅದಕ್ಕೆಲ್ಲ ಯೂಸ್ ಮಾಡ್ಬೋದು. ತುಂಬಾ ಚೆನ್ನಾಗಿರುತ್ತೆ ಈ ಥರ ಮೊಟ್ಟೆ ಸಾಂಬಾರು. ನೀವು ಒಂದು ಸಲ try ಮಾಡಿ. ಹಾಗೆ ರೆಸಿಪಿ ಹೇಗೆ ಬಂತು ಅಂತ ಕಮೆಂಟ್ಸಲ್ಲಿ ಹಾಕೋದು ಮರಿಬೇಡಿ ಪ್ಲೀಸ್. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ. Thank you.